ತಂದೆಯ ಒಲವ ಹಡೆದವರೇ ದೈವ ಕಣೋ.
ಪಾರ್ವತಿಬಾಯಿ ಸಣ್ಣ ವಯಸ್ಸಿನಲ್ಲಿ ಅಂಥ ಪ್ರತಿಭಾವಂತ ಪತಿಯನ್ನು ಕಳ್ಕೊಂಡು ಧೈರ್ಯ ಬಿಡಲಿಲ್ಲ. ಎಲ್ಲವೂ ಶಿವನಾಟ ತಿಳ್ಕೊಂಡು ತನ್ನ ತೆಕ್ಕೆಯಲ್ಲಿಟ್ಟುಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಇವರ ತಂದೆಯ ಅಪೇಕ್ಷೆ ಇತ್ತು. ಆ ಅಪೇಕ್ಷೆ ಪೂರೈಸುವ ಸಲುವಾಗಿ ಎಷ್ಟೇ ಕಷ್ಟ ಬಂದರೂ ನಾನು ಸಹಿಸಿಕೊತೀನಿ, ನೀವು ಶಿಕ್ಷಣ ಮುಂದುವರಿಸಿ ಅಂತೇಳಿ ಅವರವರ ಶಿಕ್ಷಣ ಮುಂದುವರಿಸಿ, ಅವರವರ ಕಾಲ ಮೇಲೆ ಅವರು ನಿಲ್ಲುವಂಗೆ ಮಾಡಿ, ನೌಕರಿ ತೆಗೆದುಕೊಂಡು ಶಾಂತ ರೀತಿಯಿಂದ ನೌಕರಿ ಮಾಡುವ ಹೊತ್ತಿನಾಗ ಅವರ ಯೋಗ್ಯತೆಗೆ ತಕ್ಕಂತೆ ಬೀಗ ಸ್ಥಳದ ಹುಡುಕಿ ಲಗ್ನ ಮಾಡಿದರು. ಆಮೇಲೆ ಲಗ್ನ ಆದಮೇಲೆ ಅವರು ತಾಯಿಗೆ 75 ವರ್ಷ. ಅದೇ ಸಂದರ್ಭದಲ್ಲಿ ಇವರ ಅಣ್ಣ ಚಂದ್ರಶೇಖರ್ ಅವರಿಗೆ ಮತ್ತು ಶ್ರೀಕಾಂತ್ ಅವರಿಗೆ ಲಗ್ನ ಆಗಿ 25 ವರ್ಷ ಆಗುವ ಸಂದರ್ಭದಲ್ಲಿ 25ನೇ ರಜತ ಮಹೋತ್ಸವ ಮಾಡಿ, ತಾಯಿಗೆ ತುಲಾಭಾರ ಮಾಡಿ, ತಾಯಿ ತಂದೆಗಳಿಗೆ ತಕ್ಕ ಮಗ ಅನಿಸಿಕೊಂಡವರು ಕಲ್ಯಾಣಪ್ಪ ಹಿರಿಯರ ಮಕ್ಕಳು. ಇದೇ ರೀತಿಯಾಗಿ ಅವರು ಸಮಾಜ ಸೇವೆಯಲ್ಲಿ ಮತ್ತು ಈ ಕುಟುಂಬವನ್ನು ನೋಡಿಕೊಂಡು ಹೋಗುವ ಒಂದು ವ್ಯವಸ್ಥೆಯಲ್ಲಿ ಮುಂದುವರಿಲಿ ಅಂತ ಹೇಳಿ ನಾನು ಹೃದಯ ತುಂಬಿ ಹಾರೈಸ್ತೇನೆ. ಮೊನ್ನೆ ನಾವು ಇವರು ಸಿಂದಗಿ ಹೋದಾಗ ಚಂದ್ರಶೇಖರ್ ಅವರ ಮನೆಯವರು ಭಾಳ ಒಳ್ಳೆಯ ವಿದ್ಯಾವಂತರು, ಒಳ್ಳೆಯ ಬರಹಗಾರರು, ಒಳ್ಳೆಯ ಸಾಹಿತಿಗಳು, ಒಳ್ಳೆಯ ಮಾತುಗಾರರು, ತುಂಬ ಸಾಹಿತಿಗಳ ಪರಿಚಯ ಇದ್ದವರು.
ಸಿಂದಗಿರಿ.
ಬೆಂಗಳೂರು, ಮೈಸೂರು, ಧಾರವಾಡ. ಅವರು ಬಂದ ಪತ್ರಗಳನ್ನು ನೋಡಿ ನೀವು ಎಷ್ಟು ಒಳ್ಳೆಯ ಸಂಪರ್ಕ ಇಟ್ಕೊಂಡಾರೆ, ಸಂತೋಷ. ಅದೇ ರೀತಿಯಾಗಿ ನಮ್ಮ ತಾಯಿ ಶಿವಲೀಲಾ ಅವರು, ಎಷ್ಟು ಸಾರಿ ಹೋಗ್ತೀರಲ್ಲ, ಅಷ್ಟು ಸಾರಿ ಹೋದಾಗ ಅವರು ಊಟ ಮಾಡಲಾರ್ದೆ ಕಳಿಸೋದಿಲ್ಲ. ಅಪ್ಪ, ನಮ್ಮ ದಾಸೋಹ ಮನೆ ಅದ, ನೀವೊಬ್ಬ ನೋಡ್ರಿ ಕಡಿಮೆ ಆಕ್ಕದನ್ನು ಊಟ ಮಾಡ್ಕೊಂಡು ಹೋಗಿರತ್ತ ಹೇಳಿ. ಇಂಥ ಸಜ್ಜನರ ಮನೆಗೆ ಬಂದು ನಮ್ಮ ಮನೆ ಹರಸಿ ಹಾರೈಸಿದರೆ ನಿಮ್ಮೆಲ್ಲರಿಗೂ ಧನ್ಯವಾದಗಳೊಂದಿಗೆ ಮುಂದಿನ ಪ್ರಶಸ್ತಿಗೆ ಸುಗಮವಾದ ದಾರಿ ಸಿಗಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ.